ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ ಸರ್.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಮಾರುತಿ ಸುಜುಕಿ ರಿಟ್ಜು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಬ್ಲೂ ಕಲರು ವೈಟ್ ಬೋರ್ಡು.
ಹೌದು ಸರ್.
ಏನೈತ್ರಿ ಮಾಡಲು?
ಮಾಡಲ್ ಎರಡು ಸಾವಿರದ ಹನ್ನೊಂದು.
ಹಾಂ.
ಹನ್ನೆರಡು ರಿಜಿಸ್ಟ್ರೇಷನ್.
ಓಕೆ, ಅಂದರೆ ಎರಡು ಸಾವಿರದ ಹನ್ನೊಂದು ಮಾಡಲ್ ಲೆಕ್ಕಕ್ಕೆ ಬರೋದು.
ಹೌದು ಹೌದು, ಹನ್ನೊಂದೇ ಮಾಡಲ್ಲು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Sir, single owner.
ಗಾಡಿ ತೊಗೊಂಡ್ರೆ ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗು ಒಂದು ಲಕ್ಷದ ಮೂವತ್ತು ಸಾವಿರ ಓಡಿದೆ.
ಸರ್, ಒಂದು ಲಕ್ಷದ ಮೂವತ್ತು ಸಾವಿರ ರನ್ನಿಂಗ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಹೌದು, ಶೋರೂಮ್ ರೆಕಾರ್ಡ್ ಇದೆ.
ಓಕೆ ರೀ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಸ್ಟೆಪ್ನಿದು ಕಡಿಮೆ ಇದೆ, ಬಾಕಿ ಟೈರೆಲ್ಲ ಫಿಫ್ಟಿ ಸೆವೆಂಟಿ ಇದೆ.
ಹ್ಞೂ ಹೌದಾ?
ಹ್ಞೂ.
ಐವತ್ತರಿಂದ ಅರವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ.
ಹೌದು.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಟಿರಿ ಸರ್?
ಬಾಡಿ ಲೈನೆಲ್ಲ ಒರ್ಜಿನಲ್ ಐತೆ, ಇಂಜನ್ನು ಚೆನ್ನಾಗೈತೆ.
ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತ್ರಿ ಆಲ್ರೆಡಿ ಇಂಜನ್?
ಅದು ಶೀಲ್ಡ್ ಇಂಜನ್, ಶೀಲ್ಡ್ ಇಂಜನ್.
ಹೌದಾ?
ಹ್ಞೂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪ್ರಮಾಣ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಯಾವ ಕೇಸು ಇಲ್ಲ, ಬಾಡಿ ಲೈನ್ ಡೆಂಟು ಇಲ್ಲ, ಸ್ಕ್ರ್ಯಾಚ್ ಐತೆ ಒಂದು ಎರಡು ಮೂರು ಕಡೆ, ಸಣ್ಣ ಪುಟ್ಟ ಸ್ಕ್ರ್ಯಾಚು.
ಹ್ಞೂ ಹ್ಞೂ ಓಕೆ.
ಗಾಡಿ ಒರ್ಜಿನಲ್ ಇದೆ, ಪೇಂಟ್ ಗೀಂಟ್ ಏನೂ ಆಗಿಲ್ಲ.
ಸಣ್ಣ ಪುಟ್ಟ ಕ್ರ್ಯಾಸಸ್ ಬಿಟ್ಟರೆ ಏನು ದೊಡ್ಡ ಮೇಜರಾಗಿ ಆಕ್ಸಿಡೆಂಟ್ ಈ ಥರ ಏನೂ ಆಗಿಲ್ಲ, ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ.
ಇಲ್ಲ ಇಲ್ಲ ಇಲ್ಲ, ಆ ಥರದ್ದು ಏನೂ ಇಲ್ಲ.
ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜ್ ಸರ್ ಇಪ್ಪತ್ತು ಬರ್ತಾಯಿದೆ.
ಇಪ್ಪತ್ತರ ತನಕ ಬರ್ತೈತ್ರಾ?
ಹೌದು.
ಓಕೆ, ಫ್ಯೂಲ್ ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟು?
ಡೀಸೆಲ್.
ಡೀಸೆಲ್ ವೇರಿಯಂಟಾ?
ಹೌದು.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಸರ್ ಒಳಗಡೆ ನೋಡೋದಾದರೆ ಏನೇನು ಐತ್ರಿ features?
Feature leather seat cover ಇದೆ, ಮಾಮೂಲಿ ಇದು ಕಂಪ್ನಿದು ಒಂದು ಸಿಸ್ಟಮ್ ಇದೆ, ನಾವು ಹಾಕ್ಸಿರೋದು ಸಪ್ರೇಟು.
ತಾವು ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರೆ extra fitted after marketing?
ಹ್ಞೂ, ಬ್ಲೂ ಬ್ಲೂ ಪಂಕ್ ಹಾಕ್ಸಿದ್ದು.
ಓಕೆ ರೀ, ಅದು ಬಿಟ್ಟರೆ power steering, power window, A C work, music system ಇದೆಲ್ಲ ಕೂಡ ವರ್ಕಲ್ಲಿ ಇಟ್ಟಿದ್ದಾರೆ ಇವಾಗ?
ಎಲ್ಲ ಎಲ್ಲ ವರ್ಕಿಂಗ್ ಇದೆ, ಎ ಸಿ ಇದೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ.
ಎಲ್ಲ ಚೆನ್ನಾಗಿದೆ.
ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಮುಂದಿನ ವರ್ಷದ ತನಕ ಇದೆ, ಇನ್ಶೂರೆನ್ಸು ರನ್ನಿಂಗ್ ಇದೆ.
ಓಕೆ, ಒಟ್ಟಿನಲ್ಲಿ ರನ್ನಿಂಗ್ ಐತ್ರಿ ಡಾಕ್ಯುಮೆಂಟ್ಸು?
ಎಲ್ಲ ಎಲ್ಲ ರನ್ನಿಂಗ್ ಐತೆ ಸರ್.
ಓಕೆ, ಇನ್ನು ತೊಗೊಂಡರು ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು, ಹೌದಾ? ಫ್ಯಾಮಿಲಿ ಯೂಸ್ಗೆ ಆಗಿರ್ಬೋದು, ತಮ್ಮ ಓನ್ ಯೂಸ್ಗೆ.
ಅಷ್ಟೇ ಅಷ್ಟೇ. ಹ್ಞೂ ಅಷ್ಟೇ.
ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು ರೇಟ್ ಹೇಳ್ತಾ ಇರೋದು ಮೂರುವರೆ ಲಕ್ಷ ಹೇಳ್ತಾ ಇದ್ದೀನಿ.
ಹಾಂ.
ಮೂರು ಕಾಲು ಲಕ್ಷ ಬಂದರೆ ಕೊಡ್ತೀನಿ, ಅದ್ರ ಕಮ್ಮಿ ಕೊಡಲ್ಲ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹನ್ನೊಂದು ಮಾಡಲು, ಫಸ್ಟ್ ಓನರ್ ಆಗೈತಿ, ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ಮೂರು ಲಕ್ಷದ ಐವತ್ತು ಸಾವಿರ ರೇಟ್ ಹೇಳಕತ್ತೀರಿ, ಅಂದರೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಬಂದರೆ ನೀವು ಗಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹೌದು.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ? ಏನು ಬಂದರೆ ಹತ್ತಿರ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ ಮೂರು ಇಪ್ಪತ್ತೈದರಲ್ಲಿ?
ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಬಿಡ್ತೀನಿ, ಇಲ್ಲ ಅಂದರೆ ಇಲ್ಲ.
ಹೌದಾ?
ಹ್ಞೂ.
ಓಕೆ, ಫೈನಲ್ ರೇಟು ಮೂರು ಲಕ್ಷದ ಇಪ್ಪತ್ತು ಸಾವಿರ ಗಾಡಿ ಕೊಡ್ತೀರಾ?
ಹೌದು.
ಗಾಡಿ ಇರುವಂಥ ಲೊಕೇಶನ್ ರೀ?
ಹಾಸನ ಡಿಸ್ಟಿಕ್, ಚನ್ನರಾಯಪಟ್ಟಣ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಆಯ್ತು.
Thank you sir.
Okay, thank you, welcome.